Hello all, welcome to Creative I A S Academy. This is Lohith Kumar R here. ಈ ಹಿಂದೆ assistant control examiner R P C ಅಂತೇಳಿ ಕರಿತೀವಲ್ವ, ರೆಸಿಡಿಯಲ್ ಪೇರೆಂಟ್ ಕ್ಯಾಡರ್ಗೆ ಸಂಬಂಧಪಟ್ಟಂತೆ ಐವತ್ತು ಕ್ವಶನ್ಸ್ಗಳನ್ನು ಡಿಸ್ಕಸ್ ಮಾಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಉಳಿದಿರ್ತಕ್ಕಂತಹ ರಿಮೈನಿಂಗ್ ಕ್ವಶನ್ಸ್ಗಳನ್ನು ಡಿಸ್ಕಸ್ ಮಾಡ್ಕೊಳ್ತಾ ಹೋಗೋಣ. ನೋಡಿ, ಐವತ್ಮೂರನೇ ಪ್ರಶ್ನೆ ಆ್ಯಕ್ಚುಲಿ ಇದು ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಿರುವಂಥದ್ದು. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಒನ್ ಆಗುತ್ತೆ. ಐವತ್ನಾಲ್ಕನೇ ಪ್ರಶ್ನೆಗೆ ನಾವು ಕ್ರಿಸ್ಪರ್ ಟೆಕ್ನಾಲಜಿ ಅಂತ ಏನು ಕರಿತೀವಲ್ವ, that is the right answer. Actually CRISPR technology ಇದೆಯಲ್ಲ, ಇದು ಕಳೆದ ನಾಲ್ಕು ವರ್ಷದಿಂದನೂ ಕೂಡ ಏನಾಗಿದೆ ಸುದ್ದಿಯಲ್ಲಿರ್ತಕ್ಕಂಥದ್ದು, ತುಂಬಾ ಇಂಪಾರ್ಟೆಂಟು. ತುಂಬ ಸಿಂಪಲಾಗಿ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಏನು ಕ್ರಿಸ್ಪರ್ ಟೆಕ್ನಾಲಜಿ ಅಂತ ನೋಡ್ಕೊಂಡಾಗ, ಫಾರ್ ಎಕ್ಸಾಂಪಲ್ ಒಂದು ಜೀವಿ ಇದೆ ಅಂದ್ಕೊಳ್ಳಿ. ಈ ಜೀವಿಗಳ ಡಿ ಎನ್ ಎಗೆ ಸಂಬಂಧಪಟ್ಟಂತೆ ಒಂದು ವ್ಯತಿರಿಕ್ತವಾಗಿರ್ತಕ್ಕಂತಹ ಸಪ್ರೇಟ್ ಆಗಿರ್ತಕ್ಕಂಥ ಡಿ ಎನ್ ಎನ ಫಿಕ್ಸ್ ಮಾಡಿಕೊಂಡು ಆ ಒಂದು ಡಿ ಎನ್ ಅನ್ನು ಬಳಸ್ಕೊಂಡಾಗ ಆ ಪ್ರಾಣಿಯಲ್ಲಿ ವಿಚಿತ್ರವಾಗಿರ್ತಕ್ಕಂಥ ಬದಲಾವಣೆ ಆಗ್ತಾ ಹೋಗುತ್ತೆ. ಗಾತ್ರದಲ್ಲಾಗಿರ್ಬೋದು ಅಥವಾ ಬುದ್ಧಿಲಾಗಿರ್ಬೋದು ಅಥವಾ ಇತರೆ ಅಂಶಗಳಲ್ಲಾಗಿರ್ಬೋದು, ಅವುಗಳ ಒಂದು ಬದಲಾವಣೆ ತೀವ್ರವಾಗಿ ಆಗ್ತಾ ಹೋಗುತ್ತೆ. ಸೊ ಈ ಮೂಲಕ ಬದಲಾವಣೆ ಆಗಿರ್ತಕ್ಕಂಥ ಈ ಜೀವಿಯನ್ನು ಇತರೆ ದೇಶಗಳ ಒಂದು ನಾಶಕ್ಕೋಸ್ಕರ ಅಥವಾ ಇನ್ಯಾವುದೋ ಒಂದು ಡೆವಲಪ್ಮೆಂಟ್ ಮಾಡೋದಕ್ಕೋಸ್ಕರ ಬಳಸಲಾಗುತ್ತೆ. ಅದನ್ನು ಕ್ರಿಸ್ಪರ್ ಟೆಕ್ನಾಲಜಿ ಅಂತ ಕರಿತೀವಿ. So here the right answer will be CRISPR technology ಅಂತ ಕರಿತೀವಿ. ಅದನ್ನು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಕ್ಲಾಸಲ್ಲಿ ನಾವು ಡಿಸ್ಕಸ್ ಮಾಡೋಣ. ಐವತ್ನಾಲ್ಕನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನಾವು ಗಮನಿಸಿದಾಗ ನೋಡಿ, ಒಂದು ಕಣ್ಣಿನ ಅಕ್ಷಿಪಟಲದಲ್ಲಿ ಒಂದು ಸೆಲ್ ಇದೆ, ಅದನ್ನು ಕೋನ್ಸ್ಗಳು ಅಂತೇಳಿ ಕರಿತೀವಿ. ಸೊ ಆ ಕೋನ್ ಅಂತಕ್ಕಂಥ ಜೀವಕೋಶದ ಏನು ಮಾಡುತ್ತೆ ಅಂದರೆ, ಕಣ್ಣಿನಿಂದ ನೋಡ್ತಕ್ಕಂಥ ಒಂದು ಆಬ್ಜೆಕ್ಟ್ ಕಲರ್ ಆಗಿ ಕಾಣಬೇಕಲ್ವ, ನಿಮಗೆ ಬಣ್ಣದಿಂದ ಕಾಣಬೇಕಲ್ವ, ಅದಕ್ಕೆ ರೆಸ್ಪಾನ್ಸಿಬಲ್ ಆಗಿರ್ತಕ್ಕಂಥದ್ದು ಕೋನ್ ಅಂತಕ್ಕಂಥ ಜೀವಕೋಶಗಳು. ನೆನ್ಪಿಟ್ಕೊಳ್ಳಿ, ಎಕ್ಸಾಮಲ್ಲಿ ಕೇಳ್ಬೋದು, ಕೆ ಎಸ್ ಎಲ್ ಎಸ್ಪೆಷಲ್ ಆಗಿ. ಮುಂದಿನ ಪ್ರಶ್ನೆ ಐವತ್ತಾರನೇ ಪ್ರಶ್ನೆ, ತುಂಬ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ. ರಕ್ತ ಹೆಪ್ಪುಗಟ್ಟೋದಕ್ಕೆ ಸಹಾಯ ಮಾಡ್ತಕ್ಕಂಥ ವಿಟಮಿನ್ ಯಾವುದು ಅಂತ ಕೇಳಿದರೆ vitamin K is the right answer. ನೋಡಿ, ಯಾವಾಗಲೂ ಒಂದು ನೆನ್ಪಿಟ್ಕೊಳ್ಳಿ, ಜೀವಸತ್ವಗಳು ಅಂತ ಏನು ಕರಿತೀವಲ್ವ ಅಥವಾ ವಿಟಮಿನ್ಗಳು ಅಂತ ಏನು ಕರಿತೀವಲ್ವ, ಇವುಗಳ ಮೇಲೆ ಪ್ರತಿ ವರ್ಷನೂ ಕೂಡ ಕೆ ಪಿ ಎಸ್ ಸಿ ಒಂದು ಪ್ರಶ್ನೆ ಕೇಳಿದೆ. ಈ ಹಿಂದೆ ಎಫ್ ಡಿ ಎಲ್ಲಿ ಒಂದು ಪ್ರಶ್ನೆಯನ್ನು ಕೇಳಲಾಗಿತ್ತು. ನೋಡಿ, ಥಯಾಮಿನ್ ಅಂತಕ್ಕಂಥ ಒಂದು ವಿಟಮಿನ್ ಇದೆ, ರೈಟ್? ಥಯಾಮಿನ್ ಅಂತಕ್ಕಂಥ ಒಂದು ವಿಟಮಿನ್ ಇದೆಯಲ್ಲ, ಆ್ಯಕ್ಚುಲಿ ಈ ಥಯಾಮಿನ್ ಅಂತಕ್ಕಂಥ ವಿಟಮಿನ್ ನಮಗೆ ಅಕ್ಕಿಯನ್ನು ಪದೇ ಪದೇ ತೊಳೆಯೋದ್ರಿಂದ ಅಥವಾ ಅಕ್ಕಿಯನ್ನು ಪಾಲಿಷ್ ಮಾಡೋದ್ರಿಂದ ವಿಟಮಿನ್ ಥಯಾಮಿನ್ ಅಂತ ಏನು ಕರಿತೀವಲ್ಲ, ವಿಟಮಿನ್ ಬಿ ಅಲ್ಲಿ ಬರುತ್ತೆ ಇದು. ಆ ವಿಟಮಿನ್ ಥಯಾಮಿನ್ ಏನಾಗ್ತಾ ಹೋಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಯಾವ ಅಕ್ಕಿಯಲ್ಲಿ ವಿಟಮಿನ್ ಥಯಾಮಿನ್ ಕಡಿಮೆ ಆಗ್ತಾ ಹೋಗುತ್ತೋ ಆ ಒಂದು ಅಕ್ಕಿಯನ್ನು ನಾವು ಸೇವನೆ ಮಾಡಿದಂತಹ ಸಂದರ್ಭದಲ್ಲಿ ವಿಟಮಿನ್ ಬಿ ಏನಾಗ್ತಾ ಹೋಗುತ್ತೆ, ಅದು ಕಡಿಮೆ ಆಗ್ತಾ ಹೋಗುತ್ತೆ. ಹೆನ್ಸ್ ಬೆರಿ ಬೆರಿ ಅಂತಕ್ಕಂಥ ಒಂದು ಡಿಸೀಸ್ ಇದೆಯಲ್ಲ, ಅದಕ್ಕೆ ಕಾರಣ ಆಗ್ತಾ ಹೋಗುತ್ತೆ. ಐವತ್ತೇಳನೇ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ಪ್ರಾಣಿಗಳಲ್ಲಿ ಕೊಬ್ಬು ಶೇಖರವಾಗುವಂಥ ಅಂಗ ಅಥವಾ ಅಂಗಾಂಶ ಯಾವುದು ಅಂತ ಕೇಳಿದರೆ ವೆರಿ ಈಸಿ, ಅಡಿಪೋಸ್ ಅಂಗಾಂಶ ಅಂತ ಕರಿತೀವಿ. ಮುಂದಿನ ಪ್ರಶ್ನೆ ಐವತ್ತೆಂಟನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಸ್ಟಾರ್ಚ್ ಶರ್ಕರ ಪಿಷ್ಟ ಇರುವುದಿಲ್ಲ ಅಂತ ಕೇಳಿದರೆ ವೆರಿ ಡೆಡ್ ಈಸಿ ಪ್ರಶ್ನೆ ಇದು. ಸೊ ಇಲ್ಲಿ ಆಪ್ಷನ್ ನಾಲ್ಕನೇ ಆಪ್ಷನನ್ನು ನಾವು ನೋಡಿದಂತಹ ಸಂದರ್ಭದಲ್ಲಿ ಆಪ್ಷನ್ ಫೋರ್ ಅಂತ ಇದೆ ನೋಡಿ, ಹತ್ತಿ ಅಂತಕ್ಕಂಥದ್ದು ರೈಟ್ ಆನ್ಸರ್ ಆಗ್ತಾ ಹೋಗುತ್ತೆ. ಮುಂದಿನ ಪ್ರಶ್ನೆ ಐವತ್ತೊಂಬತ್ತನೇ ಪ್ರಶ್ನೆ, ಅಭಿವೃದ್ಧಿಯನ್ನು ಮಾಪನ ಮಾಡಲು ಜಿ ಡಿ ಪಿಯು ಒಂದು ತುಂಬ ಒಳ್ಳೆಯ ಗುರುತುಕಾರವಲ್ಲಬೇಕೆ ಅಂತ ಕೇಳಿದರು ಅವರು. ಸೊ ಫಸ್ಟ್ ಆಫ್ ಆಲ್ ಇಲ್ಲಿ ಜಿ ಡಿ ಪಿ ಅಂದರೆ ಏನಕ್ಕೆ ನಾವು ಕ್ಯಾಲ್ಕುಲೇಷನ್ ಮಾಡ್ತೀವಿ, ಸ್ವಲ್ಪ ಗಮನ ಇಟ್ಟು ಕೇಳಿಸ್ಕೊಳ್ಳಿ.
ನೋಡಿ, ಯಾವುದೇ ಒಂದು ದೇಶದ ಅತ್ಯುತ್ತಮವಾಗಿರ್ತಕ್ಕಂಥ ಅಭಿವೃದ್ಧಿ ಸೂಚಕ ಅಂತೇಳಿ ನಾವು ಜಿ ಡಿ ಪಿನ ಕನ್ಸಿಡರ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಏನು ಅಂದರೆ ಇದೊಂದು ರೀತಿಯಾಗಿರ್ತಕ್ಕಂಥ ಮೆಟೀರಿಯಲಿಸ್ಟಿಕ್ ಮೆಥಡ್ ಅಂತಲೂ ಕೂಡ ಕರೀಲಾಗ್ತದೆ. ಅರ್ಥ ಆಗ್ತಿದೆಯಾ? ಒಂದು ರೀತಿಯಾಗಿ ವಸ್ತುಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಂತ ಕನ್ಸಿಡರ್ ಮಾಡ್ಬೋದು. ಕಾರಣ ಏನು ಅಂದರೆ ಇಲ್ಲಿ ಅಪರಾಧ ಆಗಿರಲಿ, ಮಾಲಿನ್ಯ ಆಗಿರಲಿ, ಅಸಮಾನತೆ, ನೈಸರ್ಗಿಕ ಸಂಪನ್ಮೂಲಗಳ ಬರಿದು ಮಾಡುವಿಕೆ ಸಂಬಂಧಪಟ್ಟಂತೆ ಐಡೆಂಟಿಫೈನ ಮಾಡೋದಿಲ್ಲ, ಪರಿಸರ ಸಂರಕ್ಷಣೆ, ಕುಟುಂಬ ಸಂಬಂಧಪಟ್ಟಂತೆ ಇದು ಸಂರಕ್ಷಣೆ ಮಾಡೋದಿಲ್ಲ ಅಥವಾ ಅದನ್ನು ಐಡೆಂಟಿಫೈ ಮಾಡೋದಿಲ್ಲ, ಆರೋಗ್ಯ ಸ್ಥಿತಿ ಆಗಿರ್ಬೋದು, ಎಜುಕೇಷನ್ ಲೆವೆಲ್ ಆಗಿರ್ಬೋದು, ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಿಲ್ಲ. ಇದೊಂದು ಭೌತವಾಗಿರ್ತಕ್ಕಂಥ ವಿಧಾನವಾಗಿದೆ ಅಂತೇಳಿ ಕನ್ಸಿಡರ್ ಮಾಡ್ಬೋದು. ಆಪ್ಷನ್ ಸ್ಟೇಟ್ಮೆಂಟ್ ಡಿ ಇದೆಯಲ್ಲ, ಅದು ಸರಿಯಾಗ್ತಾ ಹೋಗುತ್ತೆ. ಬಟ್ ಉಳಿದಿರ್ತಕ್ಕಂಥ ಮೂರು ಸ್ಟೇಟ್ಮೆಂಟ್ಸ್ಗಳೇನಿದಾವಲ್ಲ ಅವುಗಳನ್ನು ನಾವು ಅಬ್ಸರ್ವ್ ಮಾಡಿದಂತಹ ಸಂದರ್ಭದಲ್ಲಿ ನಮಗೆ ಮೂರನೇ ಆಪ್ಷನ್ ಏನಿದೆಯಲ್ಲ ಅದು ಸರಿಯಾಗ್ತಾ ಹೋಗುತ್ತೆ. ಕಾರಣ ಏನು, ಜಿ ಡಿ ಪಿ ಒಂದು ಒಳ್ಳೆಯ ಗುರುತುಕಾರವಲ್ಲ ಏಕೆ ಅಂತ ಕೇಳಿದಾಗ ಈ ಮೂರು ಕೂಡ ಸರಿಯಾಗ್ತಾ ಹೋಗುತ್ತೆ. ಕಾರಣ ಏನಂದರೆ ಜಿ ಡಿ ಪಿ ಒಂದು ಒಳ್ಳೆ ಗುಣಮಟ್ಟ ಸೂಚಕ ಅಲ್ಲ ಅಂತೇಳಿ ಈ ಮೂರು ಸ್ಟೇಟ್ಮೆಂಟ್ ತೋರಿಸ್ತಾ ಇದ್ದಾವೆ. ಬಟ್ ಡಿ ಅಂತ ಏನಿದೆಯಲ್ಲ ಇದೊಂದು ಮೆಟೀರಿಯಲಿಸ್ಟಿಕ್ ಅಪ್ರೋಚ್, ಇದು ಸರಿಯಾಗುತ್ತೆ. ಆದುದರಿಂದ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನಾವು ಆಪ್ಷನ್ಸ್ ತ್ರೀ ಅಂತೇಳಿ ಕನ್ಸಿಡರ್ ಮಾಡ್ಬೋದಾಗುತ್ತೆ. ಸರಿಯಾಗಿ ನೆನ್ಪಿಟ್ಕೊಳ್ಬೇಕು, ಇಲ್ಲ ಆಪ್ಷನ್ ಫೋರ್ ಅಂತ ಕೊಟ್ಟಿದ್ರೆ ಅದೆಲ್ಲ answer, option three is the right answer. ಮುಂದಿನ ಪ್ರಶ್ನೆ ಅರವತ್ತನೇ ಪ್ರಶ್ನೆ. ನೋಡಿ, ಇಲ್ಲಿ ಅರವತ್ತನೇ ಪ್ರಶ್ನೆಗೆ ಡೈರೆಕ್ಟಾಗಿ ನಾವು ಉತ್ತರಕ್ಕೆ ಹೋಗ್ಬಿಡೋಣ. ಈ ಮೇಲಿನ ಎಲ್ಲವೂ ಏನಿದಾವಲ್ಲ ಸರಿಯಾಗಿದ್ದಾವೆ. ಕಾರಣ ಏನು ಅಂದರೆ ನೋಡಿ, ಸಾರ್ವಜನಿಕ ಸಾಲಕ್ಕೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ತ್ಮೂರರ ಮಾರ್ಚ್ ಅಂತ್ಯದವರೆಗೆ ಸಾರ್ವಜನಿಕ ಸಾಲವು ಸಾಲವು ಜಿ ಡಿ ಪಿಯ ಐವತ್ತೇಳು ಪಾಯಿಂಟ್ ಒಂದರಷ್ಟಿದೆ ಅಂತಿದೆ, ಇದು ಸರಿಯಾಗಿದೆ. ಸಾಮಾನ್ಯ ಸರ್ಕಾರದ ಸಾಲ ಏನಿದೆಯಲ್ಲ ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಸಾಲಿನಿಗೆ ಶೇಕಡ ಎಂಬತ್ತೊಂದರಷ್ಟಿತ್ತಿದೋ ಅಂತೇಳಿದೆ, ಇದು ಕೂಡ ಸರಿಯಾಗಿದೆ. ಜೊತೆಗೆ ಜಿ ಡಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೆರಡರ ಹಂತದಲ್ಲಿ ಸಾರ್ವಜನಿಕ ಸಾಲದ ಶೇಕಡ ತೊಂಬತ್ನಾಲ್ಕು ಪಾಯಿಂಟ್ ಆರರಷ್ಟು ಒಳಗೊಂಡ ಆಂತರಿಕ ಸಾಲ ಅಂತೇಳಿ ಇದು ಕೂಡ ಸರಿಯಾಗಿದೆ. ಭಾರತದಲ್ಲಿ ಜಿ ಡಿ ಪಿಯ ಶೇಕಡ ಐದರಷ್ಟು ಅಧಿಕ ಬಡ್ಡಿ ಸಂದಾಯಗಳ ಲೆಕ್ಕ ಅಂತೇಳಿದೆ, ಇದು ಕೂಡ ಸರಿಯಾಗಿದೆ. Hence the right answer will be ಮೇಲಿನ ಎಲ್ಲವೂ ಕೂಡ ಸರಿಯಾಗಿದ್ದಾವೆ ಅಂತಕ್ಕಂಥದ್ದು. ಸೊ ಅರವತ್ತೊಂದು ಅರವತ್ತನೇ ಪ್ರಶ್ನೆಗೆ ಆಪ್ಷನ್ ನಾಲ್ಕು ಏನಿದೆಯಲ್ಲ ಅದು ಸರಿಯಾಗ್ತಾ ಹೋಗುತ್ತೆ. ಅರವತ್ತೊಂದನೇ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ಇಲ್ಲಿ ಒಂದು ರಿಪೋರ್ಟನ್ನು ಕೊಟ್ ಕೊಡಲಾಗಿರುವಂಥದ್ದು ಯಾವುದು, I M F ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ವಿಶ್ವ ಅಭಿವೃದ್ಧಿ ಆರ್ಥಿಕ ಬೆಳವಣಿಗೆ ಶೇಕಡ ಐದರಷ್ಟಾಗುವುದೆಂದು ಮುನ್ನಂದಾಜು ಮಾಡಲಾಗಿದೆ ಅಂತ ಕೇಳಿದ್ದಾರೆ. ಇದು ಮೊದಲನೇ ಸ್ಟೇಟ್ಮೆಂಟ್. ಎರಡನೇ ಸ್ಟೇಟ್ಮೆಂಟ್ ಏನಂತ ನೋಡ್ಕೊಂಡಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಎರಡು ಸಾವಿರ ಮತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಆರ್ಥಿಕ ಬೆಳವಣಿಗೆಯು ಶೇಕಡ ಆರು ಪಾಯಿಂಟ್ ಐದರಷ್ಟಾಗುವುದು ಅಂತ ಊಹಿಸಲಾಗಿದೆ ಅಂತ ಕೇಳಿದರೆ ಇದು ಸರಿಯಾಗಿದೆ. ನೋಡಿ, ತುಂಬ ಸಲ ನಾವು ಪೇಪರಲ್ಲೇ ನೋಡಿದ್ದೀವಿ, ಸಿಕ್ಸ್ ಪಾಯಿಂಟ್ ಫೈವ್ ಪರ್ಸೆಂಟ್ ಆರ್ಥಿಕ ಎಕನಾಮಿಕ್ ಅಂದರೆ ಎಕನಾಮಿಕ್ ಡೆವಲಪ್ಮೆಂಟ್ ಗ್ರೋತ್ ಅಥವಾ ಎಕನಾಮಿಕ್ ಗ್ರೋತ್ ರೇಟ್ ಎಷ್ಟಿದೆ ಅಂತೇಳಿ ಡಿಕ್ಲೇರ್ ಮಾಡಿರುವಂಥದ್ದು ಅರವತ್ತ ಆರು ಪಾಯಿಂಟ್ ಐದು ಕರೆಕ್ಟಾಗಿ ನೆನ್ಪಿಟ್ಕೊಳ್ಬೇಕು ಇಲ್ಲಿ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಇದು ಆಪ್ಷನ್ ಫೋರ್ ಇದೆಯಲ್ಲ, ಎರಡನೇ ಸ್ಟೇಟ್ಮೆಂಟ್ ಮಾತ್ರ ಸರಿಯಾಗಿದೆ, ಮೊದಲನೇ ಸ್ಟೇಟ್ಮೆಂಟ್ ತಪ್ಪಾಗಿದೆ. ನೋಡಿ, ಮುಂದಿನ ಪ್ರಶ್ನೆ ಅರವತ್ತೆರಡನೇ ಪ್ರಶ್ನೆ, ಡಿ ಡಾಲರೈಸೇಷನ್ಗೆ ಸಂಬಂಧಪಟ್ಟಂತೆ ಮತ್ತು ಭಾರತ ಮತ್ತು ಮಲೇಷಿಯಾಗೆ ಸಂಬಂಧಪಟ್ಟಂತೆ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ಸೊ ಆದುದರಿಂದ ಭಾರತ ಏನು ಮಾಡ್ತಿದೆ, ರುಪಿ ವ್ಯಾಲ್ಯೂಯಲ್ಲಿ ಮಲೇಷಿಯಾಗೆ ಹಣವನ್ನು ಕಳಿಸ್ತಾ ಇದೆ. ಕಾರಣ ಏನು ಅಂದರೆ ಡಿ ಡಾಲರೈಸೇಷನ್ ಅಂತಕ್ಕಂಥದ್ದು ಇತ್ತೀಚೆಗೆ ದೊಡ್ಡ ಪ್ರಮಾಣದಲ್ಲಿ ಟ್ರೆಂಡನ್ನು ಕ್ರಿಯೇಟ್ ಮಾಡ್ತಾ ಇದೆ. ಸೊ ಆದುದರಿಂದ ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ ಹೇಳಿಕೆ ಒಂದು ಮತ್ತು ಹೇಳಿಕೆ ಎರಡು ಸರಿಯಾಗಿದೆ, ಹೇಳಿಕೆ ಎರಡು ಏನಿದೆಯಲ್ಲ ಹೇಳಿಕೆ ಒಂದಿಗೆ ಸಮರ್ಥನೆಯನ್ನು ಕೊಡ್ತಾ ಇದೆ. ಆದುದರಿಂದ ಅರವತ್ತೆರಡಕ್ಕೆ one is the option one is the right answer ಆಗುತ್ತೆ. ಮುಂದುವರೆದಂತೆ ಅರವತ್ತ್ಮೂರನೇ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ಎರಡು ಸಾವಿರದಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಉದ್ಯೋಗ ವಲಯದ ಬದಲಾವಣೆಗೆ ಸಂಬಂಧಿಸಿದಂತೆ ಭಾರತದ ಶ್ರಮಪೇಟೆಯಲ್ಲಿ ಗಮನಿಸಲಾದ ಪ್ರಧಾನವಾದ ಪ್ರವೃತ್ತಿ ಯಾವುದು ಅಂದರೆ ಕೃಷಿ ಪಾಲಿನಲ್ಲಿ ಏನಾಗ್ತಾ ಹೋಗ್ತಿದೆ, ಸಿಗ್ನಿಫಿಕೆಂಟ್ ಆಗಿ ಕಡಿಮೆ ಆಗ್ತಾ ಹೋಗ್ತಿದೆ. ಇದು ಮೊದಲನೇ ಪಾಯಿಂಟ್. ಅದೇ ರೀತಿಯಾಗಿ ನಮಗೆ ಅಗ್ರಿಕಲ್ಚರಲ್ ವಲಯ ಅಂತೇಳಿ ಇದೆಯಲ್ಲ ಅಥವಾ ಕೈಗಾರಿಕಾ ವಲಯ ಅಂತೇಳಿ ಇದೆಯಲ್ಲ, ಆ ಪ್ರಮಾಣದಲ್ಲಿ ಸ್ವಲ್ಪ ಜಾರಿ ಆಗ್ತಾ ಇದೆ, ಹೆಚ್ಚಾಗ್ತಾ ಇದೆ. ಸೇವಾ ವಲಯ ಅಂತೇಳಿ ಇದೆಯಲ್ಲ ಅದರಲ್ಲಿ ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಉದ್ಯೋಗ, ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಿದ್ವಿ. ಇದಕ್ಕೆ ಸಜೆಷನ್ನ ಕೊಡ್ತಾ ಇದೆ, ರೈಟ್ ಆನ್ಸರ್ ಕೊಡ್ತಾ ಇದೆ ಆಪ್ಷನ್ ಟೂ. ಮುಂದಿನ ಪ್ರಶ್ನೆ ಅಲ್ವ ಅರವತ್ನಾಲ್ಕನೇ ಪ್ರಶ್ನೆ, ಹದಿನೈದನೇ ಹಣಕಾಸು ಆಯೋಗ ಇದೆಯಲ್ಲ ಇದರ ಕುರಿತಾಗಿ ಏನು ಹೇಳ್ತಾ ಇದ್ದಾರೆ ಅವರು, ಸರಿಯಾಗಿರ್ತಕ್ಕಂಥ ಶಿಫಾರಸ್ ಯಾವುದು ಅಂತೇಳಿ ಕೇಳ್ತಾ ಇದ್ದಾರೆ. ನಾವು ಯಾವುದ್ರ ಬಗ್ಗೆ ಮಾತನಾಡ್ತಾ ಇದ್ವಿ? ಹದಿನೈದನೇ ಹಣಕಾಸು ಆಯೋಗದ ಬಗ್ಗೆ ಮಾತನಾಡ್ತಿದ್ವಿ. ಸಿಂಪಲ್ಲು ನೆನ್ಪಿಟ್ಕೊಳ್ಳಿ, ಇಲ್ಲಿ ನಮಗೆ ಎರಡು ಸಾವಿರದ ಇಪ್ಪತ್ತೈದರೊಳಗಡೆ ಜಿ ಡಿ ಪಿಯ ಶೇಕಡ ಎರಡು ಪಾಯಿಂಟ್ ಐದರಷ್ಟು ತಲುಪಲು ಕೇಂದ್ರ ಮತ್ತು ರಾಜ್ಯಗಳ ಸಾರ್ವಜನಿಕ ಆರೋಗ್ಯ ವೆಚ್ಚವು, ನೋಡಿ ಪಬ್ಲಿಕ್ ಎಕ್ಸ್ಪೆಂಡಿಚರ್ ಏನಿದೆಯಲ್ಲ ಅಂದರೆ ಸಾರ್ವಜನಿಕ ಆಯೋಗದ ಅಂದರೆ ವೆಚ್ಚ ಏನಿದೆಯಲ್ಲ ಆರೋಗ್ಯ ವಿಭಾಗಕ್ಕೆ ಎರಡು ಪಾಯಿಂಟ್ ಐದು ಪ್ರತಿಶತದಷ್ಟು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಏನು ಮಾಡಬೇಕು, ವೆಚ್ಚವನ್ನು ಮಾಡಬೇಕು ಅಂತೇಳಿ ಹದಿನೈದನೇ ಹಣಕಾಸು ಆಯೋಗ ಏನು ಮಾಡಿದೆ, ಶಿಫಾರಸನ್ನು ಕೊಟ್ಟಿದೆ. ಇಷ್ಟು ನೆನ್ಪಿಟ್ಕೊಳ್ಳಿ ಸಾಕು. ಮುಂದಿನ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ನೋಡಿ, ಈ ಮುಂದೆ ಈ ಪ್ರಶ್ನೆ ತುಂಬ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ, ಅರವತ್ತೈದನೇ ಪ್ರಶ್ನೆ. ನೋಡಿ, economic survey of the country ಎಂಬುದನ್ನು ಈ ಮೂಲಕ ಪ್ರಕಟಿಸಲಾಗಿದೆ ಅಂತ ಕೇಳಿದೆ. ವೆರಿ ಇಂಪಾರ್ಟೆಂಟು, ತುಂಬಾ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ. ಹಣಕಾಸು ಮಂತ್ರಾಲಯ ಅಥವಾ ಫೈನಾನ್ಸ್ ಮಿನಿಸ್ಟ್ರಿ ಅಂತ ಏನು ಕರಿತೀವಲ್ಲ, that is the right answer. ಅರ್ಥ ಆಗ್ತಿದೆಯಾ ನಿಮಗೆ? ರೈಟ್. ಅದೇ ರೀತಿ ಅರವತ್ತಾರನೇ ಪ್ರಶ್ನೆಗೆ ನಾವು ಎಂಟ್ರಿ ಕೊಡೋಣ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸ್ಥಿರ ಬೆಲೆಗಳಲ್ಲಿ ಈ ಈ ಕೆಳಗಿನ ದತ್ತಾಂಶವು ಕರ್ನಾಟಕ ರಾಜ್ಯದ್ದಾಗಿದೆ ಅಂತ ಕೇಳಿದ್ದಾರೆ. ಸ್ವಲ್ಪ ಅಬ್ಸರ್ವ್ ಮಾಡ್ಕೊಳ್ಳಿ ಇದನ್ನ. ಅರವತ್ನಾಲ್ಕನೇ ಪ್ರಶ್ನೆಯನ್ನು ನಾವು ಸರಿಯಾಗಿ ನೋಡ್ಕೊಂಡಂಥ ಸಂದರ್ಭದಲ್ಲಿ so the right answer will be option four ಆಗುತ್ತೆ. ಕಾರಣ ಏನು, ಅಖಿಲ ಭಾರತ ಜಿ ಡಿ ಪಿಯಲ್ಲಿ ಜಿ ಎಸ್ ಡಿ ಪಿಯ ಪಾಲು ಎಷ್ಟು ಅಂತ ನೋಡ್ಕೊಂಡಾಗ ಏಯ್ಟ್ ಪಾಯಿಂಟ್ ಫೋರ್ ಪರ್ಸೆಂಟ್ ಆಗುತ್ತೆ. ಕೃಷಿ ವಲಯದ ಪಾಯಿಂಟ್ ನೋಡಿ, ಇದನ್ನು ನಾವು ಎಕನಾಮಿಕ್ ಸರ್ವೆಲ್ಲೇ ಸ್ಟಡಿ ಮಾಡಿದ್ವಿ, zero point sorry one point eight percent minus value ಅದು. ಜೊತೆಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಕೈಗಾರಿಕಾ ವಲಯದ ಬೆಳವಣಿಗೆ ಎಷ್ಟಿದೆ ಅಂತ ಕೇಳಿದಾಗ ಸೆವೆನ್ ಪಾಯಿಂಟ್ ಫೋರ್ ಪರ್ಸೆಂಟ್ ಇದೆ. ನೆನ್ಪಿಟ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟ್. ಸೇವಾ ವಲಯದ ಬೆಳವಣಿಗೆ ದರ ಎಷ್ಟಿದೆ, ಏಯ್ಟ್ ಪಾಯಿಂಟ್ ಸೆವೆನ್ ಪರ್ಸೆಂಟ್. ನೋಡಿ, ಕೇಳುವಂಥ ಚಾನ್ಸಸ್ ಇದೆ, ನೆನ್ಪಿಟ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟು. ಒಂದು ಸಾರಿ ನೀವು ಓದುವಂಥ ಪ್ಲೇಸಿನ ಮೇಲ್ಗಡೆ ಬರೆದಿಟ್ಕೊಂಬಿಡಿ, ಕೇಳ್ತಾರೆ, ಡೈರೆಕ್ಟ್ ಪ್ರಶ್ನೆಯನ್ನು ಕೇಳ್ತಾರೆ, ಎಕ್ಸ್ಪೆಕ್ಟೆಡ್ ಕ್ವಶನ್ ಇದು. ಮುಂದಿನ ಪ್ರಶ್ನೆ ಅರವತ್ತೇಳನೇ ಪ್ರಶ್ನೆ, ಆ್ಯಕ್ಚುಲಿ ಇದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಕರ್ನಾಟಕ ಮಹಿಳಾ ಕಾರ್ಮಿಕ ಜನಸಂಖ್ಯಾ ಪ್ರಮಾಣವು ಡ್ಯಾಶ್ ಮತ್ತು ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ರಾಷ್ಟ್ರದಲ್ಲಿ ಅತಿ ಹೆಚ್ಚು ನಿಯೋಜನೆಯನ್ನು ಪಡೆಯಲುವುದರಲ್ಲಿ ರಾಜ್ಯವು ಡ್ಯಾಶ್ ಸ್ಥಾನದಲ್ಲಿದೆ ಅಂತ ಕೇಳಿದ್ದಾರೆ. ತುಂಬ ಈಸಿಯಾಗಿ ಹೇಳ್ಬೋದು ಇದು thirty seven percent and sixth place ಅಂತೇಳಿ. ಕರ್ನಾಟಕ ರಾಜ್ಯ ಮಹಿಳಾ ಜನಸಂಖ್ಯಾ ಪ್ರಮಾಣ ತರ್ಟಿ ಸೆವೆನ್ ಪರ್ಸೆಂಟ್ ಇದೆ. ಜೊತೆಗೆ ರಾಷ್ಟ್ರದಲ್ಲಿ ಅತಿ ಹೆಚ್ಚು ನಿಯೋಜನೆಯನ್ನು ಪಡೆಯುವುದರಲ್ಲಿ ರಾಜ್ಯವು ಆರನೇ ಪ್ಲೇಸನ್ನು ಹೊಂದಿದೆ. ಒಂದು ಸಿಂಪಲ್ ಆಗಿರ್ತಕ್ಕಂಥ ಮಾಹಿತಿಯನ್ನು ಹೇಳ್ತೀನಿ ನೋಡಿ, ಎರಡು ಸ್ಟೇಟ್ಮೆಂಟ್ ಈಸಿಯಾಗಿ ತೆಗಿಬೋದು. ಫಾರ್ ಎಕ್ಸಾಂಪಲು, ಕರ್ನಾಟಕದಲ್ಲಿ ಮಹಿಳಾ ಕಾರ್ಮಿಕರ ಜನಸಂಖ್ಯಾ ಪ್ರಮಾಣ ಅಂತಿದೆ. ಅವ್ರೇನು ಹೇಳಿದರೆ ಟ್ವೆಂಟಿ ಪರ್ಸೆಂಟ್ ಕೊಟ್ಟಿದ್ದಾರೆ. ಏಯ್ಟಿ ಪರ್ಸೆಂಟ್ ಏನಾಗುತ್ತೆ, ಇದು ಮಹಿಳೆಯರಾಯಿತು ಅಂದರೆ ಪುರುಷರು ಎಷ್ಟು ಪರ್ಸೆಂಟ್ ಆಗ್ತಾರೆ, ಏಯ್ಟಿ ಪರ್ಸೆಂಟ್ ಆಗುತ್ತೆ. ಅದೇ ರೀತಿ ಇನ್ನೊಂದು ಆಪ್ಷನಲ್ಲೂ ಕೂಡ ಟ್ವೆಂಟಿ ಪರ್ಸೆಂಟ್ ಕೊಟ್ಟಿದ್ದಾರೆ. ಸೊ ಟ್ವೆಂಟಿ ಪರ್ಸೆಂಟ್ ಕೊಟ್ಟಾಗ ಇಡೀ ರಾಷ್ಟ್ರದ ಒಂದು ರ್ಯಾಂಕಿಂಗನ್ನು ತಯಾರು ಮಾಡುವಂಥ ಸಂದರ್ಭದಲ್ಲಿ ಎರಡನೇ ಪ್ಲೇಸ್ ಬರ್ಲಿಕ್ಕೆ ಸಾಧ್ಯ ಆಗುತ್ತಾ? ಸ್ವಲ್ಪ ಅಬ್ಸರ್ವ್ ಮಾಡ್ಕೊಳ್ಳಿ, ಸಾಧ್ಯ ಇಲ್ಲ ತಾನೆ. ಆದುದರಿಂದ ಟ್ವೆಂಟಿ ಪರ್ಸೆಂಟನ್ನು ಈಸಿಯಾಗಿ ತೆಗೆದುಬಿಡಿ. ಅರ್ಥ ಆಗ್ತಿದೆಯಾ? ತರ್ಟಿ ಸೆವೆನ್ ತರ್ಟಿ ಸೆವೆನ್ ಇದ್ದಿಲ್ಲ, ಇಲ್ಲಿ ನೀವು ಏನು ತೊಗೊಬೇಕು, ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಚಾಲೆಂಜನ್ನು ತೆಗೆದುಕೊಳ್ಬೇಕು. ಅಬ್ಸರ್ವ್ ಮಾಡಿ. ಸೊ ಇಲ್ಲಿ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ವಿ, ಅರವತ್ತೇಳನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಒಂದು ಅಂತೇಳಿ. ಅರ್ಥ ಆಗ್ತಿದೆಯಾ? ಬಟ್ ನಾನಿಲ್ಲಿ ಹಿಂಟನ್ನು ಹೇಳ್ತೀನಿ, ಆ ಹಿಂಟಿನ ಮುಖಾಂತರ ಎರಡು ಸ್ಟೇಟ್ಮೆಂಟ್ ತಪ್ಪು ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಮುಂದಿನ ಪ್ರಶ್ನೆ ಅರವತ್ತೆಂಟನೇ ಪ್ರಶ್ನೆ. ಸೊ ಇಲ್ಲಿ ಅರವತ್ತೆಂಟನೇ ಪ್ರಶ್ನೆಯನ್ನು ನಾವು ನೋಡ್ಕೊಂಡಾಗ ಇದೊಂದು ಶಕ್ತಿ ಅಂತಕ್ಕಂಥ ಒಂದು ಯೋಜನೆ, ಮಹಿಳೆಯರಿಗೋಸ್ಕರ ಉಚಿತ ಪ್ರಯಾಣವನ್ನು ಮಾಡೋದಕ್ಕೋಸ್ಕರ ಕಲ್ಯಾಣ ಕಾರ್ಯಕ್ರಮವನ್ನು ಪ್ರಾರಂಭಿಸಿರುವಂಥದ್ದು. ರಾಜ್ಯದ ಸುಮಾರು ಕೋಟಿ ಡ್ಯಾಶ್ ಕೋಟಿಯಷ್ಟು ಮಹಿಳಾ ಪ್ರಯಾಣಿಕರು ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಆದ್ದರಿಂದ ಪ್ರಯೋಜನವನ್ನು ಪಡೆದಿದ್ದಾರೆ ಎಂದು ಹೇಳಲಾಗಿದೆ ಅಂತ ಕೇಳಿದ್ದಾರೆ ಅವರು. ತುಂಬ ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ ಇದು. ಸರಿಯಾಗಿರ್ತಕ್ಕಂಥ ಉತ್ತರ ಹನ್ನೊಂದನೇ ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರು. ಎಷ್ಟು ಕೋಟಿ ಅಂತ ಕೇಳಿದಾಗ ನೂರ ಹದಿನಾರು ಪಾಯಿಂಟ್ ಒಂಬತ್ತು ಎಂಟು ಕೋಟಿಯಷ್ಟು ಸೌಲಭ್ಯವನ್ನು ಪಡೆದಿರ್ತಕ್ಕಂಥದ್ದು. ಅರವತ್ತೊಂಬತ್ತನೇ ಪ್ರಶ್ನೆಯನ್ನು ಗಮನಿಸೋಣ. ಇಲ್ಲಿ ನೋಡಿ, ಇಲ್ಲಿ ಏನು ಕೇಳಿದ್ರು ಅಂದರೆ ಅವರು ಜಿ ಟ್ವೆಂಟಿ ಪ್ರೆಸಿಡೆಂಟ್. ನೋಡಿ, ಈ ಹಿಂದೆ ನಾನು ಎಕ್ಸ್ಪ್ಲೈನ್ ಮಾಡಿದೆ ಜಿ ಟ್ವೆಂಟಿ ಪ್ರೆಸಿಡೆನ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ ಇದು. ನೋಡಿ, ಇಲ್ಲಿ ಈಸಿಯಾಗಿ ನಾವು ಐಡೆಂಟಿಫೈ ಮಾಡ್ಬೋದು. ಭಾರತ ಜಿ ಟ್ವೆಂಟಿ ಪ್ರ ಪ್ರೆಸಿಡೆನ್ಸಿಯನ್ನು ಎಷ್ಟರಲ್ಲಿ ತೆಗೆದುಕೊಳ್ತು? December first two thousand twenty two ಇಂದ thirty first November thirtieth two thousand twenty three ಇದು ಸರಿಯಾಗಿದೆ. ಸೊ ಒಂದನೇ ಸ್ಟೇಟ್ಮೆಂಟ್ ಸರಿಯಾಗಿರೋದು ಎಲ್ಲಿ ಎಲ್ಲಿದೆ? ಆಪ್ಷನ್ ಎ ಎಲ್ಲಿದೆ ಮತ್ತು ಆಪ್ಷನ್ ಮೂರನಲ್ಲಿದೆ. ಆದುದರಿಂದ option two is gone, option ತ್ರೀನೂ ಕೂಡ ಗಾನ್ ಆಗ್ತಾ ಹೋಗುತ್ತೆ. ಆಪ್ಷನ್ ತ್ರೀ ಇಟ್ಕೊಳ್ಳೋಣ, ಹಾಗೆ ಇಟ್ಕೊಳ್ಳೋಣ. ಒಂದು ಭೂಮಿ ಒಂದು ಕುಟುಂಬ ಮತ್ತು ಒಂದು ಭವಿಷ್ಯ ಅಂತಕ್ಕಂಥದ್ದು ಜಿ ಟ್ವೆಂಟಿಯ ಒಂದು ಪ್ರಮುಖವಾಗಿರ್ತಕ್ಕಂಥ ಥೀಮ್, ಇದು ಸರಿಯಾಗಿದೆ. ಓಕೆನಾ? ಸೊ ಆದುದರಿಂದ ಒಂದು ಮತ್ತು ಮೂರು ಸ್ಟೇಟ್ಮೆಂಟ್ ಎಲ್ಲೆಲ್ಲಿದ್ದಾವೆ, ಯಾವುದರಲ್ಲಿದ್ದಾವೆ ನೋಡ್ಕೊಳ್ಳಿ. ಸೊ ಆದುದರಿಂದ ನಮಗೆ ಮೂರನೇ ಸ್ಟೇಟ್ಮೆಂಟಲ್ಲಿ ಮೂರನೇ ಮೂರನೇ ಆಪ್ಷನಲ್ಲಿ ಮೂರನೇ ಸ್ಟೇಟ್ಮೆಂಟ್ ಇಲ್ಲ. ಆದುದರಿಂದ ಇಷ್ಟು ಎರಡು ಸ್ಟೇಟ್ಮೆಂಟ್ ಏನಾಗ್ತಾ ಹೋಗುತ್ತೆ, ಕ್ಯಾನ್ಸಲ್ ಆಗ್ತಾ ಹೋಗುತ್ತೆ. ನೋಡಿ, ಅವ್ರು ಇನ್ನೊಂದು ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಒಂದು ಭೂಮಿ ಒಂದು ರಾಷ್ಟ್ರ ಒಂದು ಕುಟುಂಬ ಅಂತ ಕೊಟ್ಟಿದ್ದಾರೆ. ಇದು ತಪ್ಪಾಗ್ತಾ ಹೋಗುತ್ತೆ. With that idea option four is gone. The right answer will be option A. ಆದುದರಿಂದ Statement one statement one and statement three is the right one. Statement two ಕೂಡ ತಪ್ಪಾಗ್ತಾ ಹೋಗುತ್ತೆ. Very easy. ಮುಂದುವರೆದಂತೆ ಎಪ್ಪತ್ತನೇ ಪ್ರಶ್ನೆಯನ್ನು ಗಮನಿಸೋಣ. ಕಳೆದ ವರ್ಷ ನಾಲ್ಕು ಕಳೆದ ನಾಲ್ಕು ವರ್ಷಗಳಲ್ಲಿ ಭಾರತದ ನಗರ ನಿರುದ್ಯೋಗ ಏನಾಗ್ತಾ ಇದೆ, ಕ್ಷೀಣಿಸುತ್ತದೆ ಅಂತ ಕೇಳಿದ್ದಾರೆ ಅವರು. ಸೊ ನಾಲ್ಕು ವರ್ಷಗಳಿಂದ ಅಂತ ಕನ್ಸಿಡರ್ ಮಾಡಿದಾಗ ಕ್ಷೀಣಿಸುತ್ತಿದೆ ಅಂತೇಳಿ ಹೇಳ್ತಾ ಇದ್ದಾರೆ. ನಿರುದ್ಯೋಗ ಕ್ಷೀಣಿಸುತ್ತಿದೆ ಅಂತೇಳಿ ಅಫಿಷಿಯಲ್ ಕೀ ಆನ್ಸರ್ ಕೊಟ್ಟಿದ್ದಾರೆ, ನೋಡಬೇಕು. Right, the right answer will be the option three ಅಂತೇಳಿ ಕನ್ಸಿಡರ್ ಮಾಡ್ಬೋದು. ಎಪ್ಪತ್ತ ಒಂದನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಗಮನಿಸೋಣ. ನೋಡಿ, ಕರ್ನಾಟಕ ಸರ್ಕಾರದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಡ್ಜೆಟ್ ಪ್ರಕಾರ ಈ ಕೆಳಗಿನ ಹೇಳಿಕೆಗಳನ್ನು ನಾವು ಗಮನಿಸಬೇಕಂತೇಳಿ ಹೇಳಿದ್ದಾರೆ ಅವರು. ರೈಟ್, ಮೊದಲನೇ ಸ್ಟೇಟ್ಮೆಂಟ್ ಈ ರೀತಿಯಾಗಿದೆ. ರಾಜ್ಯ ತೆರಿಗೆ ಆದಾಯ ಖಾತೆಗಳು ಐವತ್ತೆರಡು ಪೈಸೆ ಮತ್ತು ತೆರಿಗೆೇತರ ಆದಾಯ ಖಾತೆ ನಾಲ್ಕು ಪೈಸೆಗಳು ಅಂತೇಳಿದೆ. ಕೇಂದ್ರ ತೆರಿಗೆ ಖಾತೆಗಳಿಂದ ನಾಲ್ಕು ಪೈಸೆ ಮತ್ತು ಅನುದಾನಗಳಿಂದ ಅನುದಾನ ಖಾತೆಗಳಿಂದ ಹನ್ನೆರಡು ಪೈಸೆ ಸಾಲ್ ಪಾಲು ಅಂತೇಳಿದೆ. ಮೂರನೇ ಸ್ಟೇಟ್ಮೆಂಟ್ ಇಪ್ಪತ್ತೆಂಟು ಪೈಸೆ ಸಾಲದ ಖಾತೆಗಳು ಅಂತ ಕರೀತಾರೆ, ಅಂದರೆ ಲೋನ್ ಅಕೌಂಟ್ಸ್ ಅಂತೇಳಿ ಕೂಡ ಇದನ್ನು ಕರೆಯಲಾಗತ್ತೆ. So the right answer will be one and three ಅಂತೇಳಿ ಹೇಳ್ತಿದ್ದಾರೆ ಅವರು. ಸೊ ಆಪ್ಷನ್ ಟು ಅಂದರೆ ಸ್ಟೇಟ್ಮೆಂಟ್ ಟೂ ಇದೆಯಲ್ಲ, ಇದೇನಾಗ್ತಾ ಹೋಗುತ್ತೆ, ತಪ್ಪಾಗುತ್ತೆ. ಅವರು ಸರಿಯಾಗಿರ್ತಕ್ಕಂಥ ಕೇಳಿರೋದ್ರಿಂದ ಸ್ಟೇಟ್ಮೆಂಟ್ ಒನ್ ಸರಿಯಾಗುತ್ತೆ, ಸ್ಟೇಟ್ಮೆಂಟ್ ತ್ರೀ ಕೂಡ ಸರಿಯಾಗ್ತಾ ಹೋಗುತ್ತೆ. ಎಪ್ಪತ್ತೆರಡನೇ ಪ್ರಶ್ನೆಯನ್ನು ಗಮನಿಸೋಣ. Union of budget two thousand twenty four ಮತ್ತು ಟ್ವೆಂಟಿ ಫೈವ್ ಅಂದಾಜುಗಳ ಈ ಕೆಳಗಿನ ಹೇಳಿಕೆಗಳು ಯಾವುದು ಸರಿಯಾಗಿದೆ ಅಂತ ನೋಡಬೇಕು. ಸೊ ಇಲ್ಲಿ ಒಂದು ಅಬ್ಸರ್ವ್ ಮಾಡ್ಕೊಳ್ಳಿ ಯಾವಾಗಲೂ ಕೂಡ. ಎಪ್ಪತ್ತೆರಡನೇ ಪ್ರಶ್ನೆಗೆ ನಮಗೆ ಎ ಬಿ ಸಿ ಮೂರು ಸ್ಟೇಟ್ಮೆಂಟ್ಸ್ಗಳನ್ನು ಕೊಡಲಾಗಿರುವಂಥದ್ದು. ಒಟ್ಟು ಆದಾಯ ತೆರಿಗೆ, ಜಿ ಎಸ್ ಟಿ ಮತ್ತು ಇತರ ತೆರಿಗೆಗಳಲ್ಲಿ ಕಾರ್ಪೊರೇಷನ್ ತೆರಿಗೆ ಕ್ರಮಾನುಗತ ವೆಚ್ಚ ಹತ್ತೊಂಬತ್ತು ಪೈಸೆ, ಹದಿನೆಂಟು ಪೈಸೆ, ಹತ್ತು ಹದಿನೇಳು ಪೈಸೆ ಅಂತ ಕೊಟ್ಟಿದ್ದಾರೆ. ಈ ಒಂದು ಡೆನಾಮಿನೇಷನ್ ಒಂದ್ಸಲ ರೀಕಾಲ್ ಮಾಡ್ಕೊಳ್ಳಿ. ಜೊತೆಗೆ ಅವ್ರು ಇನ್ನೊಂದು ಪ್ರಶ್ನೆಯನ್ನು ಏನು ಕೇಳಿದ್ದಾರೆ ಅಂದರೆ, ಯೂನಿಯನ್ ಅಬಕಾರಿ ಸುಂಕಗಳು ಪೈಸೆ, ಕಸ್ಟಮ್ ಸುಂಕಗಳು ಐದು ಪೈಸೆ ಅಂತ ಕೇಳಿದ್ದಾರೆ. ಈ ಸ್ಟೇಟ್ಮೆಂಟು ಕೂಡ ಸ್ವಲ್ಪ ನಾವು ಗ್ಲಾನ್ಸ್ ಮಾಡ್ಕೊಳ್ಬೇಕಾಗತ್ತೆ. ಎರವಲು ಮತ್ತು ಇತರೆ ಹೊರೆಗಾಣಿಕೆಗಳು ಒಂದು ಪೈಸೆ ಮತ್ತು ಸಾಲೇತರ ಬಂಡವಾಳ ರಶೀದಿಗಳು ಕ್ರಮವಾಗಿ ಟ್ವೆಂಟಿ ಏಯ್ಟ್ ಪೈಸೆ ಅಂತ ಹೇಳಿದೆ. ಈ ಮೂರು ಸ್ಟೇಟ್ಮೆಂಟ್ಗಳು ಕೂಡ ಸರಿಯಾಗ್ತಾ ಹೋಗುತ್ತೆ. ಯೂನಿಯನ್ ಬಜೆಟಿಂದ ಪ್ರಶ್ನೆಗಳು ಬರುವಂಥ ಚಾನ್ಸಸ್ ಇದೆ. ಜೊತೆಗೆ ಎಕನಾಮಿಕ್ ಸರ್ವೆ ಇತ್ತೀಚೆಗೆ ರಿಲೀಸ್ ಆಗಿದೆ. ಇವೆರಡನ್ನೂ ಒಂದು ಬಾರಿ ಗ್ಲಾನ್ಸ್ ಮಾಡ್ಕೊಳ್ಳಿ, ಪ್ರಶ್ನೆಗಳು ಬರುವಂಥ ಚಾನ್ಸಸ್ ಇದೆ. Hence the right answer will be option four is the right answer. ನೋಡಿ, ಇಲ್ಲಿ ಎಪ್ಪತ್ತ್ಮೂರನೇ ಪ್ರಶ್ನೆಯನ್ನು ನೋಡಿದಾಗ ನಮಗೆ ಕರ್ನಾಟಕ ಸರ್ಕಾರದ ಯೋಜನೆ ಕಾರ್ಯಕ್ರಮ ಮೇಲ್ವಿಚಾರಣೆ ಮತ್ತು ಅಂಕಿಅಂಶಗಳ ಇಲಾಖೆ ವರದಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಪ್ರಕಾರ ಸಂಗತಿಗಳನ್ನು ನೋಡಬೇಕಂತೆ. ಕರ್ನಾಟಕದ ಸರ್ಕಾರದ ಬಜೆಟ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಒಟ್ಟು ಒಂದು ಸಾವಿರದ ಎಂಟುನೂರ ಆರು ಯೋಜನೆಗಳಿದಾವೆ. ಸರಿ, ಈ ಯೋಜನೆಗಳಿಗೆ ಒಟ್ಟು ಎರಡು ಲಕ್ಷದ ಎಂಬತ್ತೆರಡು ಸಾವಿರದ ಎಂಟುನೂರ ಐವತ್ತೆಂಟು ಪಾಯಿಂಟ್ ಎಂಟು ಎಂಟು ಕೋಟಿ ಖರ್ಚು, ಕರೆಕ್ಟ್ ಇದೆ. ನೂರು ಕೋಟಿಗೂ ಹೆಚ್ಚು ಯೋಜನೆಗಳು ಈ ಯೋಜನೆಗಳ ಒಟ್ಟು ವೆಚ್ಚದ ಐವತ್ತು ಪ್ರತಿಶತದಷ್ಟನ್ನು ಹೊಂದಿದೆ ಅಂತಿದೆ, ತಪ್ಪಾಗತ್ತೆ. ಸರಿಯಾಗಿರ್ತಕ್ಕಂಥ ಆಯ್ಕೆ ಕೇಳಿರೋದ್ರಿಂದ option A is the right answer. ಎಪ್ಪತ್ನಾಲ್ಕನೇ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ಕರ್ನಾಟಕ ಸರ್ಕಾರದ ಯೋಜನೆ ಕಾರ್ಯಕ್ರಮ ಮೇಲ್ವಿಚಾರಣೆ ಮತ್ತು ಅಂಕಿಅಂಶ ಇಲಾಖೆ ವರದಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಪ್ರಕಾರ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ P R I Panchayat Raj institution ಅಂತ ಕರಿತೀವಿ, ಅದಕ್ಕೆ ನಿಗದಿಪಡಿಸಲಾದ ಒಟ್ಟು ಬಜೆಟ್ ರಾಜ್ಯದ ವೆಚ್ಚ ಹದಿನಾಲ್ಕು ಪಾಯಿಂಟ್ ಎಂಟು ಎರಡು ಪ್ರತಿಶತವಾಗಿದೆ ಅಂತ ಹೇಳಿದೆ. ಇದು ಸರಿಯಾಗತ್ತೆ. ಪಿ ಆರ್ ಎಸ್ ಪ್ರಕಾರ ಗ್ರಾಮ ಪಂಚಾಯತ್ಗಳಿಗೆ ಹೆಚ್ಚಿನ ವೆಚ್ಚವನ್ನು ನಿಗದಿಪಡಿಸಲಾಗಿದೆ. ಇದು ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ಗಳಿಗಿಂತಲೂ ಹೆಚ್ಚು. ಇದು ತಪ್ಪಾಗತ್ತೆ. So hence the right answer will be option A, ಎಪ್ಪತ್ನಾಲ್ಕು ಒಂದು ಅಂತ ಕನ್ಸಿಡರ್ ಮಾಡ್ಬೋದು. ಎಪ್ಪತ್ತೈದನೇ ಪ್ರಶ್ನೆಯನ್ನು ಗಮನಿಸ್ಕೊಳ್ಳಿ. ಹೇಳಿಕೆ ಯಾವುದು ಸರಿಯಾಗಿದೆ ಅಂತ ಕೇಳಿದ್ದಾರೆ ಅವರು. ವೆರಿ ಈಸಿ ಆಗಿರ್ತಕ್ಕಂಥ ಪ್ರಶ್ನೆ. ಹಿಂದಿನ ಫೈನಾನ್ಷಿಯಲ್ ಇಯರ್ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ಹೋಲಿಸಿದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಕರ್ನಾಟಕಕ್ಕೆ ಇಪ್ಪತ್ತೇಳು ಪಾಯಿಂಟ್ ಎಂಟು ಒಂಬತ್ತು ಪ್ರತಿಶತದಷ್ಟು ಹೆಚ್ಚಳವಾಗಿದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾಗಿದ್ದ ಆಪ್ಷನ್ ಕೇಳಿರೋದ್ರಿಂದ ಒಂದು ಸರಿಯಾಗಿದೆ. ಒಂದು ಸರಿಯಾಗಿದೆ ಅಂದ ತಕ್ಷಣ ಎರಡನೇ ಸ್ಟೇಟ್ಮೆಂಟ್ ನೋಡ್ಕೊಳ್ಳೋಣ. ಹಿಂದಿನ financial year two thousand twenty two twenty ತ್ರೀಗೆ ಹೋಲಿಸಿದರೆ ಕರ್ನಾಟಕದಲ್ಲಿ financial year two thousand twenty three twenty ಫೋರಲ್ಲಿ ರಾಜ್ಯ ಅಬಕಾರಿ ತೆರಿಗೆಗಳನ್ನು ಹದಿನೈದು ಪಾಯಿಂಟ್ ಮೂರು ಒಂಬತ್ತರಷ್ಟು ಹೆಚ್ಚಿಸಲಾಗಿದೆ ಅಂತೇಳಿ ಕೇಳಿದರೆ ಇದು ಕೂಡ ಸರಿಯಾಗುತ್ತೆ. ಹಿಂದಿನ ವರ್ಷ financial year two thousand twenty two twenty ತ್ರೀಗೆ ಹೋಲಿಸಿದರೆ ಕರ್ನಾಟಕದಲ್ಲಿ financial year two thousand twenty three twenty ಫೋರಲ್ಲಿ ರಾಜ್ಯ ಸ್ವಂತ ತೆರಿಗೆಯೇತರ ಆದಾಯ ತೆರಿಗೆಗಳನ್ನು ಹದಿನೈದು ಪಾಯಿಂಟ್ ಮೂವತ್ತೊಂಬತ್ತರಷ್ಟು ಹೆಚ್ಚಿಸಲಾಗಿದೆ ಅಂತ ಕೇಳಿದರೆ ಇದು ತಪ್ಪಾಗುತ್ತೆ. Hence the right answer will be option one. ಎಪ್ಪತ್ತಾರನೇ ಪ್ರಶ್ನೆಯನ್ನು ಹಾಗೆ ಗಮನಿಸ್ಕೊಳ್ತಾ ಹೋಗಿ. ಈ ಕೆಳಗಿನ ಯಾವ ಸಂರಕ್ಷಿತ ಪ್ರದೇಶಗಳು ಕಾವೇರಿ ಜಲನಯನ ಪ್ರದೇಶದಲ್ಲಿದ್ದಾವೆ ಅಂತ ಹೇಳಿದರೆ ತುಂಬಾ ಡೆಡ್ ಈಸಿ ಆಗಿರ್ತಕ್ಕಂಥ ಪ್ರಶ್ನೆ ಇದು. ಆಪ್ಷನ್ ತ್ರೀ ಇದೆಯಲ್ಲ, ರೈಟ್ ಆನ್ಸರ್ ಆಗಿಬಿಡುತ್ತೆ. ಕಾರಣ ಏನು ನೋಡಿ, ಅಂಶಿ ರಾಷ್ಟ್ರೀಯ ಉದ್ಯಾನವನ ಉತ್ತರ ಕನ್ನಡ ಡಿಸ್ಟಿಕಲ್ಲಿ ಕಂಡುಬರುತ್ತೆ, ಕಾವೇರಿ ಜಲನಯನ ಪ್ರದೇಶದಲ್ಲಿ ಕಂಡುಬರಲ್ಲ. ವಿತ್ that idea option ಡಿಯನ್ನು ನಾವು ತೆಗೆದಿಡ್ಬೋದಾಗುತ್ತೆ. ಆಪ್ಷನ್ ತ್ರೀ ಏನಿದೆಯಲ್ಲ ಇದು ಸರಿಯಾಗ್ತಾ ಹೋಗುತ್ತೆ. ಕರ್ನಾಟಕದಲ್ಲಿರುವ ಯುನೆಸ್ಕೋ ವಿಶ್ವ ಪಾರಂಪರ್ಯ ತಾಣಗಳು ಅಂತ ಕೇಳಿದರೆ ವೆರಿ ಡೆಡ್ ಈಸಿ ಆಗಿರ್ತಕ್ಕಂಥ ಪ್ರಶ್ನೆ ಇದು. ಹಂಪಿ, ಪಟ್ಟದಕಲ್ಲು, ಪಶ್ಚಿಮ ಘಟ್ಟಗಳೇನಿದಾವಲ್ಲ ಇವುಗಳು ವಿಶ್ವ ಪಾರಂಪರಿಕ ತಾಣಗಳು ಅಂತೇಳಿ ನಾವು ಕನ್ಸಿಡರ್ ಮಾಡ್ಬೋದು. ಈ ಹಿಂದೆ ವಿಶ್ವ ಪಾರಂಪರಿಕ ತಾಣಗಳ ಮೇಲೆ ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋವನ್ನು ಪ್ಲೇಲಿಸ್ಟಲ್ಲಿ ಹೋಗ್ಬಿಟ್ಟು ನೋಡಿ. ಎಪ್ಪತ್ತೆಂಟನೇ ಪ್ರಶ್ನೆ, ಬೆಂಗಳೂರಿನ ಜಗಳ ಮುಕ್ತ ಆಸ್ತಿ ನೋಂದಣಿಗೆ ಅನುಕೂಲವಾಗುವಂತೆ ಕರ್ನಾಟಕ ಸರ್ಕಾರ ಪರಿಚಯಿಸಿರ್ತಕ್ಕಂಥ ಹೊಸದಾಗಿರ್ತಕ್ಕಂಥ ಸಾಫ್ಟ್ವೇರ್ ಯಾವುದು ಅಂತ ಪ್ರಶ್ನೆಯನ್ನು ಕೇಳಲಾಗಿರ್ಬೋದು. ಭೂಮಿ ಅಂತೇಳಿ ಅಂತ ಕೊಟ್ಟಿದ್ರು ಅದನ್ನು, ಅದು ತಪ್ಪಾಗಿದೆ. But Kaveri two is the right one. ಸರಿಯಾಗಿ ನೆನ್ಪಿಟ್ಕೊಳ್ಬೇಕು. ಕಾವೇರಿ ಟು ಅಂತಕ್ಕಂಥದ್ದು ಹ್ಯಾಸಲ್ ಫ್ರೀ ಆಗಿರ್ತಕ್ಕಂತಹ ನೋಂದಣಿಯನ್ನು ಕೆಲಸ ಮಾಡೋದಕ್ಕೋಸ್ಕರ ಕರ್ನಾಟಕ ಸರ್ಕಾರ ಜಾರಿ ಮಾಡಿರ್ತಕ್ಕಂಥ ಹೊಸ ಸಾಫ್ಟ್ವೇರ್, ತುಂಬ ಇಂಪಾರ್ಟೆಂಟ್. ಎಪ್ಪತ್ತೊಂಬತ್ತನೇ ಪ್ರಶ್ನೆಯನ್ನು ಗಮನಿಸಿದಾಗ ನೋಡಿ, ಅಂತಾರಾಷ್ಟ್ರೀಯ ಅರಣ್ಯ ದಿನ ಅಂತೇಳಿದೆ. ಈ ಅಂತಾರಾಷ್ಟ್ರೀಯ ಅರಣ್ಯ ದಿನ ಮಾರ್ಚ್ ಇಪ್ಪತ್ತೊಂದು ಅಂತ ಕನ್ಸಿಡರ್ ಮಾಡಿದ ತಕ್ಷಣ ತುಂಬ ಈಸಿಯಾಗಿ ತಾವು ಐಡೆಂಟಿಫೈ ಮಾಡ್ಬೋದು. Option three is the right answer. But option three right answer ಆದ್ರೂ ಕೂಡ ಇಲ್ಲಿ ನಾಲ್ಕನೇ ಆಪ್ಷನ್ ಡಿ ಇದೆಯಲ್ಲ, ಅದು ಏನು ಮಾಡೋಣ ನೋಡಿ. ಇಲ್ಲಿ ಪರಿಸರ ದಿನ ಅಂತೇಳಿದೆ ಜೂನ್ ಐದನೇ ತಾರೀಕು. ನೋಡಿ, ಮೂರು ದಿಕ್ಕೆ ಬಿ ಅಂತೇಳಿ ಇದೆಯಲ್ಲ, this is the right one actually, ಓಕೆನಾ. ಆದುದರಿಂದ ಆಪ್ಷನ್ ತ್ರೀ ಏನಿದೆಯಲ್ಲ ಇದು ಸರಿಯಾಗ್ತಾ ಹೋಗುತ್ತೆ. ಒಂದ್ಸಲ ಇದನ್ನು ಗ್ಲಾನ್ಸ್ ಮಾಡ್ಕೊಳ್ಳಿ. ಎಂಬತ್ತನೇ ಪ್ರಶ್ನೆಯನ್ನು ಗಮನಿಸ್ಕೊಳ್ಳೋಣ. ನೋಡಿ, ತುಂಬ ಈಸಿಯಾಗಿದೆ ಇದು. ಈ ಕೆಳಗೆ ಕೊಟ್ಟಿರುವುದನ್ನು ಓದ್ಕೊಂಡ್ಬಿಟ್ಟು ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನಾವು ಅಬ್ಸರ್ವ್ ಮಾಡಬೇಕು. ಟ್ರಾನ್ಸ್ನ್ಯಾಷನಲ್ ಸೀಮಾರಹಿತ ವಿಶ್ವ ಅರ್ಥವ್ಯವಸ್ಥೆ ಕಾರ್ಪೊರೇಷನ್ಗಳ ಕಾರ್ಯತಂತ್ರಗಳನ್ನು ಇವುಗಳಲ್ಲಿ ರಾಷ್ಟ್ರೀಯ ವ್ಯತ್ಯಾಸಗಳನ್ನು ಶೋಷಿಸಲು ವಿನ್ಯಾಸಗೊಳಿಸಲಾಗಿದೆ ಅಂತ ಕೇಳಿದೆ. ಕಾರ್ಮಿಕ ಬಲ ಮತ್ತು ಕಾರ್ ಮಾರುಕಟ್ಟೆ ಸ್ಥಿತಿಗಳು ಸರಿಯಾಗಿದೆ, ನಿಯಂತ್ರಕ ಪರಿಸರಗಳು ಸರಿಯಾಗಿದೆ, ವಿಶಾಲ ಅರ್ಥವ್ಯವಸ್ಥೆ, ವಿತ್ತೀಯ ಹಣಕಾಸು ಮತ್ತು ಸ್ಥಿತಿಗಳು ಅಂತೇಳಿದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಮೇಲಿನ ಎಲ್ಲವೂ. ಎಂಬತ್ತೊಂದನೇ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ. ಹೆಚ್ಚು ಹೆಚ್ಚು ಆಳದಿಂದ ಪೌಷ್ಟಿಕ ಸಮೃದ್ಧ ನೀರು ಹಠಾತ್ ಉಕ್ಕುವ ಮೂಲಕ ಸ್ಥಾನ ಬದಲಾಯಿಸುವ ನಿರ್ವಾತ ಪ್ರದೇಶವನ್ನು ಉಳಿದು ವಿಶಾಲವಾಗಿರ್ತಕ್ಕಂತಹ ಭೂಪ್ರದೇಶಗಳಿಗೆ ದೂರವಾಗಿ ಮೇಲ್ಮೈ ಪ್ರವಾಹಗಳ ನಿಧಾನವಾದ ಹರಿವು ಯಾವುದಕ್ಕೆ ಅನ್ವಯಿಸಿದೆ ಅಂತಿದ್ರೆ ಅಪ್ವೆಲ್ಲಿಂಗ್ ಅಂತ ಕರಿತೀವಿ. ಮೆರೈನ್ ಅಪ್ವೆಲ್ಲಿಂಗ್ ಝೋನ್ ಅಂತ ಒಂದು ಟರ್ಮ್ ಬರುತ್ತೆ ಜಿಯೋಗ್ರಫಿಯಲ್ಲಿ, ಅದನ್ನು ನಾವು ಡಿಸ್ಕಸ್ ಮಾಡೋಣ. ಇಲ್ಲಿ right answer will be option four is the right answer. ನೋಡಿ, ಎಂಬತ್ತೆರಡನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಗಮನಿಸಿದಾಗ ಒಂದು ಮಾತ್ರ ಸರಿಯಾಗತ್ತೆ. ಕಾರಣ ಏನು ಅಂದರೆ ಕೇನ್ ನದಿ ಏನಿದೆಯಲ್ಲ ಇದು ಯಮುನಾ ನದಿಯ ಎಡದಂಡೆಯಲ್ಲಿದೆ ಅಂತ ಕಟ್ಟಿದ್ದಾರೆ. This is the right one actually. Okay, ಅದನ್ನು ಬಿಟ್ಟು ಉಳಿದಿರ್ತಕ್ಕಂಥ ಎಲ್ಲ ಸ್ಟೇಟ್ಮೆಂಟ್ಸ್ಗಳು ಏನಾಗ್ತಾ ಹೋಗ್ತವೆ, ತಪ್ಪಾಗ್ತಾ ಹೋಗುತ್ತೆ. ಒಂದು ಬಾರಿ ಗಮ್ ಗ್ಲಾನ್ಸ್ ಮಾಡ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟು. ಗಂಗಾ ನದಿ, ಬ್ರಹ್ಮಪುತ್ರ ನದಿ, ಕಾವೇರಿ ನದಿ, ಕೃಷ್ಣಾ ನದಿ ಮತ್ತು ಗೋದಾವರಿ ನದಿ, ಈ ನದಿಗಳ ಮೇಲೆ ಪ್ರಶ್ನೆಗಳು ಖಂಡಿತ ಬರ್ತಾವೆ. ಎಪ್ಪತ್ತ್ಮೂರನೇ ಪ್ರಶ್ನೆಯನ್ನು ಗಮನಿಸ್ಕೊಳ್ಳಿ. ನೋಡಿ, ಸಾರಿ ಎಂಬತ್ತ್ಮೂರನೇ ಪ್ರಶ್ನೆಯನ್ನು ಗಮನಿಸಿದಂಥ ಸಂದರ್ಭದಲ್ಲಿ ನೋಡಿ, ಕೋಟೋಪಾಕ್ಸ್ ಇದೆಯಲ್ಲ, ಈಕ್ವಡಾರ್, ಫ್ಯೂಜಿಯಾಮ ಜಪಾನ್, ಕೋಯಿ ಸುಲ್ತಾನ್ ಅಂತಕ್ಕಂಥದ್ದು ಏನಿದೆಯಲ್ಲ, ಇವುಗಳಲ್ಲಿ ಯಾವುದು ಹೊಂದಿಕೆ ಆಗಿಲ್ಲ ಅಂತ ಕೇಳಿದ್ದಾರೆ. ಸೊ ಮೂರನೇ ಆಪ್ಷನ್ ಏನಿದೆಯಲ್ಲ, ಸ್ಟೇಟ್ಮೆಂಟ್ ಇದೆಯಲ್ಲ, ಅದು ತಪ್ಪಾಗಿದೆ. ಸೊ ಆದುದರಿಂದ ಇಲ್ಲಿ option three is the right answer. Cotopaxi Ecuador correct ಇದೆ, ಫ್ಯೂಜಿಯಾಮ ಜಪಾನ್ ಕರೆಕ್ಟ್ ಇದೆ, ಪಿನಾಟ್ಯಾಬೋ ಫಿಲಿಪೈನ್ಸ್ ಕರೆಕ್ಟ್ ಇದೆ. ಎಂಬತ್ನಾಲ್ಕನೇ ಪ್ರಶ್ನೆ ಬಂದ್ಬಿಡಿ ಡೈರೆಕ್ಟಾಗಿ. ನೋಡಿ, ಎಂಬತ್ನಾಲ್ಕನೇ ಪ್ರಶ್ನೆ ಹಿಮಾಲಯ ಪರ್ವತ ಶ್ರೇಣಿಗಳಂದಾಗ ಟೊಳ್ಳಾದ ಅಂತೇಳಿ ನೆನ್ಪಿಟ್ಕೊಳ್ಳಿ. ಜೊತೆಗೆ ಬ್ಲ್ಯಾಕ್ ಫಾರೆಸ್ಟ್ ಅಂತ ಏನಿದೆಯಲ್ಲ ಅವುಗಳನ್ನು ವಿಶಾಲಕ್ಕೆ ಬಂದ್ಬಿಡಿ. ಬಿಗ್ ಹಾರ್ನ್ ಪರ್ವತಗಳೇನಿದೆಯಲ್ಲ ಗೊಮ್ಮಟಾಕಾರಕ್ಕೆ ಬನ್ನಿ. ಅರಾವಳಿ ಪರ್ವತಗಳು ಇದು ರೆಸಿಡಿಯಲ್ ಪ್ಲೇಟಿವ್ ಅಂತೇಳಿ ಕರಿತೀವಿ ಅಥವಾ ಮೌಂಟೇನ್ಸ್ ಅಂತ ಕರಿತೀವಿ. ಎಂಬತ್ನಾಲ್ಕಕ್ಕೆ option one is the right answer. ನೋಡಿ, ಎಂಬತ್ತೈದನೇ ಪ್ರಶ್ನೆಗೆ ನಾವು ಗಮನಿಸಿದಂಥ ಸಂದರ್ಭದಲ್ಲಿ ಆಪ್ಷನ್ ತ್ರೀ ಏನಿದೆಯಲ್ಲ ಇದು ಸರಿಯಾಗ್ತಾ ಹೋಗುತ್ತೆ. ಕಾರಣ ಏನಂದರೆ ಪ್ರತಿಪಾದನೆ ಎ ಏನಿದೆಯಲ್ಲ ಇದು ತಪ್ಪಾಗಿದೆ, ಜೊತೆಗೆ ಆರ್ ಅಂತಕ್ಕಂಥ ಕಾರಣ ಇದೆಯಲ್ಲ ಇದು ಸರಿಯಾಗಿದೆ. ಒಂದು ಬಾರಿ ಅಬ್ಸರ್ವ್ ಮಾಡ್ಕೊಳ್ಳಿ. ಎಂಬತ್ತಾರನೇ ಪ್ರಶ್ನೆಗೆ ನಾವು ನೋಡಿಕೊಂಡಾಗ ನಮಗೆ ಈ ಪ್ರತಿಪಾದನೆ ಏನಿದೆಯಲ್ಲ ಇದು ಸರಿಯಾಗ್ತಾ ಹೋಗುತ್ತೆ, ಬಟ್ ಕಾರಣ ಇದೆಯಲ್ಲ ಇದು ತಪ್ಪಾಗ್ತಾ ಹೋಗುತ್ತೆ. Hence the right answer will be option three. ಎಂಬತ್ತೇಳನೇ ಪ್ರಶ್ನೆಯನ್ನು ಗಮನಿಸಿದಾಗ ನಿಮಗೆ ಗೋದಾವರಿ ನದಿ ಅಂತೇಳಿದೆಯಲ್ಲ ಅದನ್ನು ಡೈರೆಕ್ಟಾಗಿ ವೆನ್ಗಂಗಾ ಬಂದ್ಬಿಡಿ, ಓಕೆನಾ. ಗೋದಾವರಿ ವೆನ್ಗಂಗಾ ಅಂತ ಒಂದು ಗೊತ್ತಾಗ್ಬಿಡ್ತು ಅಂದರೆ ನಿಮಗೆ ಈಸಿಯಾಗಿ ಆನ್ಸರ್ ಸಿಕ್ತು. ಎಂಬತ್ತೇಳಕ್ಕೆ right answer will be option three, very easy. ಎಂಬತ್ತೆಂಟನೇ ಪ್ರಶ್ನೆಯನ್ನು ಗಮನಿಸಿದಾಗ ನಿಮಗೆ ಗ್ರೇಟ್ ಹಿಮಾಲಯ ಫೋಲ್ಡ್ ಸ್ವರೂಪದ ಅಸಮಿತಿಯದ್ದಾಗಿದೆ ಅಂತೇಳಿದೆ, ಇದು ಸರಿಯಾಗತ್ತೆ. ಹಿಮಾದ್ರಿ ಎಂಬುದು ಹಿಮಾಲಯದ ಅತ್ಯಂತ ಉತ್ತರದ ಶ್ರೇಣಿಯ ಎತ್ತರದ ಶ್ರೇಣಿ ಅಂತೇಳಿ ಆಗಿದೆ, ಇದು ಕೂಡ ಸರಿಯಾಗುತ್ತೆ. Hence the right answer will be option three. ಎಂಬತ್ತೊಂಬತ್ತನೇ ಪ್ರಶ್ನೆಯನ್ನು ನಾವು ಅಬ್ಸರ್ವ್ ಮಾಡಿದಾಗ ಸಿಂಧೂ ನದಿ ಮತ್ತು ನರ್ಮದಾ ನದಿ, ತಾಪಿ ನದಿ, ಕಾವೇರಿ ನದಿ ಅಂತ ಕೇಳಿದರೆ ಸಿಂಧೂ ನದಿಗೆ ನೀವು ಮಾನಸ ಸರೋವರ ಅಂತ ಗೊತ್ತಾಗ್ಬಿಡ್ತು ಅಂದರೆ ಆಪ್ಷನ್ ಫೋರ್ ಅನ್ನೋದು ಸರಿಯಾಗ್ತಾ ಹೋಗುತ್ತೆ. ಸೊ ಆದುದರಿಂದ right answer will be option four ಅಂತಕ್ಕಂಥದ್ದು, ಇದು ಕೂಡ ಸರಿಯಾಗಿರ್ತಕ್ಕಂಥದ್ದು. ನರ್ಮದಾ ನದಿನೂ ಕೂಡ ಕರೆಕ್ಟಾಗಿದೆ, ಅಮರ್ಕಂಟಕಲ್ಲಿ ಹುಟ್ಟುತ್ತೆ, ಕಾವೇರಿ ಬ್ರಹ್ಮಗಿರಿಯಲ್ಲಿ ಹುಟ್ಟುತ್ತೆ. ಒಂದು ಗೊತ್ತಾಯಿತು ಅಂದರೆ ನಿಮಗೆ ಈಸಿಯಾಗಿ ಕಂಡುಹಿಡಿಬೋದು. ಯಾವ ತೊಂಬತ್ತನೇ ಪ್ರಶ್ನೆಯನ್ನು ನೋಡ್ಕೊಳ್ಳೋಣ, ತುಂಬ ಈಸಿಯಾಗಿರುವಂಥದ್ದು. ಯಾವ ದೇಶವು ಪೂರ್ವ ಏಷ್ಯಾದ ಭಾಗವಲ್ಲ? ಈಸ್ಟ್ ಏಷ್ಯನ್ ಫೋರುಮ್ ಅಂತ ಕರಿತೀವಿ, ಓಕೆನಾ? ಪೂರ್ವ ಏಷ್ಯಾದ ಭಾಗ ಅಲ್ಲ ಅಂತ ಕೇಳಿದರೆ Philippines is the right answer ಆಗುತ್ತೆ. ತೊಂಬತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೋಡ್ಕೊಂಡಾಗ ನೋಡಿ, ಎ ಅಂತಕ್ಕಂಥದ್ದು ಝಡ್ ಅಂದರೆ ಬೆಡ್ವಿನ್ಗಳು ಒಮನ್ ಅಂತ ನಮಗೆ ಗೊತ್ತಾಗಿದ ತಕ್ಷಣ option three is the right answer ಆಗ್ತಾ ಹೋಗುತ್ತೆ. ನೋಡಿ, ಕಾಲ್ಪನಿಕ ಸುಖಿ ಸುಖಿರಾಜ್ಯ ಯಾವ ಯಾವ ರಾಜ್ ಯಾವ ರಾಷ್ಟ್ರದಲ್ಲಿದೆ, ಯಾವ ದೇಶದಲ್ಲಿದೆ, ನೆವರ್ ನೆವರ್ ಆ್ಯಂಡ್ ಎಲ್ಲಿದೆ ಅಂತ ಕೇಳಿದಾಗ Australia is the right answer ಆಗುತ್ತೆ. ತೊಂಬತ್ಮೂರನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನಾವು ಗಮನಿಸೋಣ. ಹವಾಯಿ, ಸವೋಗಾ, ಟೋಂಗಾ ಅಂತೇಳಿದೆಯಾ, ಇವು ಯಾವುದಕ್ಕೆ ಪಾಲಿನೇಷ್ಯಾಕ್ಕೆ ಸಂಬಂಧಪಟ್ಟಿದೆ ಅಂತ ಪ್ರಶ್ನೆ ಕೇಳಿದರೆ ಒಂದು ಆಪ್ಷನ್ ಏನಿದೆಯಲ್ಲ ಸ್ಟೇಟ್ಮೆಂಟ್ ಅದೇ ಸರಿಯಾಗುತ್ತೆ, ಎರಡು ಸ್ಟೇಟ್ಮೆಂಟ್ ಇದೆಯಲ್ಲ ಅದು ಸರಿಯಾಗ್ತಾ ಹೋಗುತ್ತೆ, ಉಳಿದಿರ್ತಕ್ಕಂಥ ಎರಡು ಸ್ಟೇಟ್ಮೆಂಟ್ಸ್ಗಳು ಏನಾಗ್ತಾ ಹೋಗುತ್ತೆ, ತಪ್ಪಾಗ್ತಾ ಹೋಗುತ್ತೆ. So the right answer will be option three. ತೊಂಬತ್ನಾಲ್ಕನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ತ್ರೀ ಆಗ್ತಾ ಹೋಗುತ್ತೆ, ರೈಟ್. ಎ ಅಂತಕ್ಕಂಥದ್ದು ಡಬ್ಲ್ಯೂಗೆ ಸಂಬಂಧಪಟ್ಟಿರುವಂಥದ್ದು ಅಲಾಸ್ಕಾ, ಜೊತೆಗೆ ಬಿ ಅಂತಕ್ಕಂಥದ್ದು ಝಡ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಯೂಕಾನ್, ಮೌಂಟ್ ಲೋಗನ್ ಅಂತ ಕರಿತೀವಿ. ಮೌಂಟ್ ವೇಟ್ನಿ ಅಂದ ತಕ್ಷಣ ನೀವು ಯಾವ್ದು ನೆನ್ಪಿಟ್ಕೊಳ್ಬೇಕು, ಕ್ಯಾಲಿಫೋರ್ನಿಯಾ. ಮೌಂಟ್ ಆಲ್ಬರ್ಟ್ ಅಂದ ತಕ್ಷಣ ನೀವು ಯಾವ್ದು ನೆನ್ಪಿಟ್ಕೊಳ್ಬೇಕು, ಕೊಲೊರಡೋ ಅಂತ ನೆನ್ಪಿಟ್ಕೊಳ್ಬೇಕು. ಕೊಲೊರಡೋ ನದಿ ಎಲ್ಲ ಹರಿಯುತ್ತೆ ಅನ್ನೋದು ಕೂಡ ನೆನ್ಪಿಟ್ಕೊಳ್ಳಿ. ತೊಂಬತ್ತೈದನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಗಮನಿಸ್ಕೊಳ್ಳಿ. ಬಿ ಮಾತ್ರ ಅಂತ ಇದೆಯಲ್ಲ, ಪನಾಮ, ಕೋಸ್ಟರಿಕಾ, ನಿಕರಾಗುವ ಇದೆಯಲ್ಲ, ಇವೆಲ್ಲವೂ ಕೂಡ ಲ್ಯಾಟಿನ್ ಅಮೇರಿಕನ್ ಕಂಟ್ರೀಸ್ ಅಥವಾ ಸೆಂಟ್ರಲ್ ಅಮೇರಿಕನ್ ಕಂಟ್ರೀಸ್ ಅಂತ ಕರಿತೀವಿ. ಎಸ್, ತೊಂಬತ್ತಾರನೇ ಪ್ರಶ್ನೆ ತುಂಬ ಈಸಿ ಆಗಿರ್ತಕ್ಕಂಥದ್ದು. ಕಂದು ಕಲ್ಲಿದ್ದಲು ಅಂತ ಏನು ಕರಿತೀವಲ್ಲ, ಬ್ರೌನ್ ಕೋಲ್ ಅಂತ ಕರಿತೀವಲ್ಲ, ಕಾರ್ಬನ್ನಿನ ಅತ್ಯಂತ ಕಡಿಮೆ ಸಾರ, ಕಡಿಮೆ ಕಾನ್ಸಂಟ್ರೇಷನನ್ನು ಹೊಂದಿದೆ ಈ ಬ್ರೌನ್ ಕಲ್ಲಿದ್ದಲು ಅಥವಾ ಬ್ರೌನ್ ಕೋಲ್ ಅಂತ ಕರಿತೀವಿ. ತೊಳ್ಕಾಪಿಯಂ ಅಂತಕ್ಕಂಥದ್ದು ಏನಿದೆಯಲ್ಲ, ಇದೊಂದು ವ್ಯಾಕರಣ ಗ್ರಂಥ ಅಂತ ಕನ್ಸಿಡರ್ ಮಾಡ್ಬೋದು. ತೊಂಬತ್ತೆಂಟನೇ ಪ್ರಶ್ನೆ, ತಾಳಗುಂದ ಶಾಸನದ ಪ್ರಕಾರ ಕದಂಬ ಕುಲ ಶಿರೋಮಣಿ ಕೀರ್ತಿ ಸೂರ್ಯ ಬಿರುದು ಯಾರು ಪಡೆದಿದ್ದಾರೆ? ಕದಂಬರ ದೊರೆ ಕಾಕುತ್ಸವರ್ಮ ಅಂತೇಳಿ ಕರಿತೇವೆ. ನೆಕ್ಸ್ಟ್ ತೊಂಬತ್ತೊಂಬತ್ತನೇ ಪ್ರಶ್ನೆ, ಇವುಗಳನ್ನು ಹೊಂದಿಸಿ ಬರೀರಿ ಅಂತ ಕೇಳಿದ್ದಾರೆ ಅವರು. ಸೊ ತುಂಬ ಈಸಿಯಾಗಿರ್ತಕ್ಕಂಥದ್ದು ಇದು. ಎರಡನೇ ಆಪ್ಷನ್ ಏನಿದೆ ಇದು ಸರಿಯಾಗ್ತಾ ಹೋಗುತ್ತೆ. ದಾರಾಶಾಕು ಅಂತಕ್ಕಂಥದ್ದು ಪಂಜಾಬು, ಶೂಜು ಅಂತಕ್ಕಂಥದ್ದು ಬಂಗಾಳ, ಔರಂಗಜೇಬ್ ಅಂತಕ್ಕಂಥದ್ದು ರೈಟ್ ದಕ್ಕನ್ಗೆ ಸಂಬಂಧಪಟ್ಟಿರುವಂಥದ್ದು. ನೆಕ್ಸ್ಟ್ ಮುರಾದ್ ಅಂತಕ್ಕಂಥದ್ದು ಗುಜರಾತ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅವ್ರು ಏನು ಕೊಟ್ಟಿದ್ದಾರೆ, ಒಂದು ಭಾಗದಲ್ಲಿ ರಾಜರನ್ನು ಕೊಟ್ಟಿದ್ದಾರೆ, ಇನ್ನೊಂದು ಭಾಗದಲ್ಲಿ ಪ್ರಾಂತ್ಯವನ್ನು ಕೊಟ್ಟಿದ್ದಾರೆ. ಸೊ ಆ್ಯಕ್ಚುಲಿ ಒಂದು ಗೊತ್ತಾಗಬೇಕಿಲ್ಲಿ ನಿಮಗೆ, ಔರಂಗಜೇಬ್ ಅಂತಕ್ಕಂಥವನು ಫಸ್ಟ್ ಆಫ್ ಆಲು ದಕ್ಕನ್ ಪ್ರದೇಶವನ್ನು ಆಳ್ವಿಕೆ ಮಾಡ್ತಾ ಇದ್ದ. ಈ ಒಂದು ಭಾಗದ ಪ್ರಶ್ನೆಯನ್ನು ನಾವು ಗಮನಿಸಬೇಕಾಗತ್ತೆ. ನೂರನೇ ಪ್ರಶ್ನೆಗೆ ನೋಡ್ಕೊಳ್ಳಿ, ಇಲ್ಲಿ ಹಂಪಿಯು ನರಪಳ್ಳಿಯ ತಾಣವಾಗಿದ್ದು ಅದು ಹುಲಿ, ಸಿಂಹ ಮತ್ತು ಇತ್ಯಾದಿ ಕಾಡು ಮೃಗಗಳ ವಾಸಸ್ಥಾನವಾಗಿತ್ತು ಅಂತೇಳಿ ಯಾರು ಕರೆದಿದ್ದಾರೆ ಅಂತ ಪ್ರಶ್ನೆ ಕೇಳಿದರು. ಇಲ್ಲಿ ಫ್ರೆಡ್ರಿಕ್ ಸೀಸರ್ ಅಂತ ಹೇಳಿದರೆ ಇದು ಸರಿಯಾಗತ್ತೆ. ಈ ಒಂದು ಪ್ರಶ್ನೆ ಡೈರೆಕ್ಟಾಗಿ ಸೆಕೆಂಡ್ ಪಿ ಯು ಹಿಸ್ಟ್ರಿ ಪುಸ್ತಕದಿಂದ ತೆಗೆದುಕೊಂಡಿರ್ತಕ್ಕಂಥದ್ದು. ಸರಿಯಾಗಿರ್ತಕ್ಕಂಥ ಉತ್ತರ ಫ್ರೆಡ್ರಿಕ್ ಸೀಸರ್. ಇದಾಗಿತ್ತು ಅಸಿಸ್ಟೆಂಟ್ ಕಂಟ್ರೋಲರ್ ಪರೀಕ್ಷೆಯ ಕುರಿತಾಗಿರ್ತಕ್ಕಂಥ ಎಕ್ಸ್ಪ್ಲನೇಷನ್, ಅಫಿಷಿಯಲ್ ಆಗಿರ್ತಕ್ಕಂಥ ಕೀ ಆನ್ಸರ್. ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. Thank you, thank you and all.